ಸ್ವಲ್ಪ ಯಾಮಾರಿದ್ರೂ ಕೂಡ ದೊಡ್ಡ ಅನಾಹುತ ಸಂಭವಿಸಿಬಿಡ್ತಾ ಇತ್ತು. ತುಂಗಾ ತೀರದಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಓಡಾಡ್ತವೆ. ಆದರೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದಿದ್ದರೆ ದೊಡ್ಡ ಅನಾಹುತ ಸಂಭವಿಸಿಬಿಡಬಹುದು. ಯಾವ ವಿಚಾರದ ಬಗ್ಗೆ ಹೇಳ್ತೀನಿ ಬನ್ನಿ, ಒನ್ ಮಿನಿಟ್ ರಿಪೋರ್ಟ್ ನೋಡೋಣ.
ಮಲೆನಾಡು ಶಿವಮೊಗ್ಗದಲ್ಲಿ ಕಳೆದೆರಡು ದಿನಗಳಿಂದ ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಸಾಕಷ್ಟು ಅನಾಹುತಗಳಾಗಿರುವಂಥದ್ದು. ಅದರಂತೆ ಪ್ರಮುಖವಾಗಿ ಏನು ಬೆಂಗಳೂರು ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿ ಎರಡು ನೂರ ಆರು ಏನಿದೆ, ಅದರಲ್ಲಿ ಏನು ಶಿವಮೊಗ್ಗದ ಹೊರವಲಯದಲ್ಲಿರುವಂಥ ಗಾಡಿಕೊಪ್ಪದ ಬಳಿ ಸಾಕಷ್ಟು ಅನಾಹುತ ಆಗಿರುವಂಥದ್ದು ನಿಮ್ಗೆ ನಾನು ತೋರಿಸ್ತಾ ಹೋಗ್ತೇನೆ. ಏನು ಹೈವೇ ಟೂ not six ಏನಿದೆ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ತುಂಗಾ ಮೇಲ್ದಂಡೆ ಹಾದು ಹೋಗಿರುವಂಥದ್ದು, ಅದಕ್ಕೆ ತಡೆಗೋಡೆಯನ್ನ ಕಟ್ಟಿರುವಂಥದ್ದು, ತಡೆಗೋಡೆ ಕುಸಿದು ಹೋಗಿರುವಂಥದ್ದನ್ನ ನಾನು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಶಿವಮೊಗ್ಗದಿಂದ ಹೊರಭಾಗದಲ್ಲಿರುವಂಥ ಏನು ಹೊರವಲಯದಲ್ಲಿರುವಂಥ ಗಾಡಿಕೊಪ್ಪದಲ್ಲಿ ಆ ಈ ಘಟನೆ ನಡೆದಿರುವಂಥದ್ದು ನೋಡ್ಬೋದು. ಯಾವ ರೀತಿ ಆ ತಡೆಗೋಡೆ ಕುಸಿದಿರುವಂಥದ್ದು. ಈ ಇಲ್ಲೇನು ಮುಂದೆ ಏನು ಬರುತ್ತೆ ತುಂಗಾ ಮೇಲ್ದಂಡೆ ಚಾನಲ್ ಇಲ್ಲಿ ಹಾದು ಹೋಗಿರುವಂಥದ್ದು. ಸುಮಾರು ಮೂವತ್ತು ಅಡಿ ಆಳದಷ್ಟು ಈ ಚಾನಲ್ ಹಾದು ಹೋಗಿದೆ. ಇಲ್ಲಿ ಬೇಕಾದಂಥ ಸೂಕ್ತ ಕ್ರಮವನ್ನ ಕೈಗೊಳ್ಳಲಿ ಅನ್ನುವಂಥದ್ದು ರಿಪಬ್ಲಿಕ್ ಕನ್ನಡದ ಆಶಯ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, Republic Kannada, Shivamogga.
Five star ಹೋಟೆಲ್ಗೆ ಬಾಂಬ್ ಬೆದರಿಕೆ, ಮೂರು ಸ್ಟಾರ್ ಹೋಟೆಲ್ಗೆ ಬಾಂಬ್ ಬೆದರಿಕೆ, ಅದು ಕೂಡ ಮೇಲ್ ಮುಖಾಂತರ. ಎಲ್ಲೆಲ್ಲಿ ಹೇಳ್ತೀನಿ ಬ್ರೇಕ್ ಆದಮೇಲೆ. ಸ್ವಲ್ಪ ಯಾಮಾರಿದ್ರೂ ಕೂಡ ದೊಡ್ಡ ಅನಾಹುತ ಸಂಭವಿಸಿಬಿಡ್ತಾ ಇತ್ತು. ತುಂಗಾ ತೀರದಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಓಡಾಡ್ತವೆ. ಆದರೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದಿದ್ದರೆ ದೊಡ್ಡ ಅನಾಹುತ ಸಂಭವಿಸಿಬಿಡಬಹುದು. ಯಾವ ವಿಚಾರದ ಬಗ್ಗೆ ಹೇಳ್ತೀನಿ ಬನ್ನಿ, ಒನ್ ಮಿನಿಟ್ ರಿಪೋರ್ಟ್ ನೋಡೋಣ.
ಮಲೆನಾಡು ಶಿವಮೊಗ್ಗದಲ್ಲಿ ಕಳೆದೆರಡು ದಿನಗಳಿಂದ ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಸಾಕಷ್ಟು ಅನಾಹುತಗಳಾಗಿರುವಂಥದ್ದು. ಅದರಂತೆ ಪ್ರಮುಖವಾಗಿ ಏನು ಬೆಂಗಳೂರು ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿ ಎರಡು ನೂರ ಆರು ಏನಿದೆ, ಅದರಲ್ಲಿ ಏನು ಶಿವಮೊಗ್ಗದ ಹೊರವಲಯದಲ್ಲಿರುವಂಥ ಗಾಡಿಕೊಪ್ಪದ ಬಳಿ ಸಾಕಷ್ಟು ಅನಾಹುತ ಆಗಿರುವಂಥದ್ದು ನಿಮ್ಗೆ ನಾನು ತೋರಿಸ್ತಾ ಹೋಗ್ತೇನೆ. ಏನು ಹೈವೇ ಟೂ not six ಏನಿದೆ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ತುಂಗಾ ಮೇಲ್ದಂಡೆ ಹಾದು ಹೋಗಿರುವಂಥದ್ದು, ಅದಕ್ಕೆ ತಡೆಗೋಡೆಯನ್ನ ಕಟ್ಟಿರುವಂಥದ್ದು, ತಡೆಗೋಡೆ ಕುಸಿದು ಹೋಗಿರುವಂಥದ್ದನ್ನ ನಾನು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಶಿವಮೊಗ್ಗದಿಂದ ಹೊರಭಾಗದಲ್ಲಿರುವಂಥ ಏನು ಹೊರವಲಯದಲ್ಲಿರುವಂಥ ಗಾಡಿಕೊಪ್ಪದಲ್ಲಿ ಆ ಈ ಘಟನೆ ನಡೆದಿರುವಂಥದ್ದು ನೋಡ್ಬೋದು. ಯಾವ ರೀತಿ ಆ ತಡೆಗೋಡೆ ಕುಸಿದಿರುವಂಥದ್ದು. ಈ ಇಲ್ಲೇನು ಮುಂದೆ ಏನು ಬರುತ್ತೆ ತುಂಗಾ ಮೇಲ್ದಂಡೆ ಚಾನಲ್ ಇಲ್ಲಿ ಹಾದು ಹೋಗಿರುವಂಥದ್ದು. ಸುಮಾರು ಮೂವತ್ತು ಅಡಿ ಆಳದಷ್ಟು ಈ ಚಾನಲ್ ಹಾದು ಹೋಗಿದೆ. ಇಲ್ಲಿ ಬೇಕಾದಂಥ ಸೂಕ್ತ ಕ್ರಮವನ್ನ ಕೈಗೊಳ್ಳಲಿ ಅನ್ನುವಂಥದ್ದು ರಿಪಬ್ಲಿಕ್ ಕನ್ನಡದ ಆಶಯ. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, Republic Kannada, Shivamogga.
ಫೈವ್ ಸ್ಟಾರ್ ಹೋಟೆಲ್ಗೆ ಬಾಂಬ್ ಬೆದರಿಕೆ, ಮೂರು ಸ್ಟಾರ್ ಹೋಟೆಲ್ಗೆ ಬಾಂಬ್ ಬೆದರಿಕೆ, ಅದು ಕೂಡ ಮೇಲ್ ಮುಖಾಂತರ. ಎಲ್ಲೆಲ್ಲಿ ಹೇಳ್ತೀನಿ ಬ್ರೇಕ್ ಆದಮೇಲೆ.